ಕೊಟ್ರಾ ಅವರು? ಹಲ್ಲಾಗೇನದವ್ರಿ ಇವು?
ಕಡೆ ಅಲ್ರಿ.
ಕಡೆಯಲ್ಲ ಎರಡು?
ಎರಡು ಕಡೆ ಅಲ್ಲ.
ಎರಡು ಕಡೆ ಅಲ್ಲ.
ಕಡೆಯಲ್ಲಿ ಅಪ್ಸರ್ತಾವ.
ಕಡೆ ಲಪ್ಸಾಕತ್ತವ್ರಿ. ಏನು ವ್ಯಾಪಾರ ಇವಕ್ಕೆ?
ವ್ಯಾಪಾರ 1.30 ಅಂತೆ.
1,30,000.
ಹ್ಞೂ ರೀ.
ಓಡಾಕೆಲ್ಲ ಖಾತ್ರಿ ಅದಾವ್ರಿ?
ಖಾತ್ರಿ ಅದ.
ಎಷ್ಟು ಬಂದೇ ಬಿಡುತ್ತೆ?
1.15 ಬಂದು ಕೊಡ್ರಿ.
1,15,000 ಬಂದು ಬಿಡ್ತೀರಿ. ಎಷ್ಟು ಜೋಡಿ ತಮ್ಮದು ರೀ?
ಮೂರು ಜೊತೆ ಅದಾವ.
ಮೂರು ಜೊತೆ ಅದಾವನ್ರಿ. ಯಾವ ನಿಮ್ಮದು?
ಅಕ್ಕಿ ಹಾಲು.
ಅಕ್ಕಿಲ್ಲ ಕಾಯಂ ಸಿಗ್ತಾವ್ರಿ?
ಹ್ಯಾಂಗೆ ಸಿಗ್ತಾವೆ.
ಓಕೆ, ಫೋನ್ ನಂಬರ್ ಹೇಳ್ರಿ ನೆನಪಿದ್ರೆ.
98 44 54 09 58.
98 44 54 09 58. ನಿಮ್ಮ ಹೆಸರು?
ಅಬ್ದುಲ್ ಸಾಹೇಬ್.
ಅಬ್ದುಲ್ ಸಾಹೇಬ್. ದಾವಣಿ ಐತೇನ್ರಿ ಅಕ್ಕಿಯಲ್ಲೂರಲ್ಲಿ?
ಅಕ್ಕಿ ಹಾಲು ದವಣೆ.
ಓಕೆ. ಸೊ ವಿಚಾರಿಸ್ಬೋದು ನೋಡ್ರಿ, ಅವ್ರ ದಾವಣಿ ಐತಂತೆ. ಸೊ ಎಲ್ಲ ಥರದ ಎತ್ತುಗಳು ಸಿಗ್ತಾವಂತೆ, ವಿಚಾರಿಸಿ. ಭಾರಿ ಇದಾವೆ ಸೈಜು.
ಹಾಂ, ಎತ್ತಿನ ನಿಲ್ತೀನಿ ಒಟ್ಟಿಗೆ.
ಅಣ್ಣ, ಹಲಾಗೇನದವ್ರಿ ಅಣ್ಣ? ಅಣ್ಣ ನಾಲ್ಕಲ್ಲಿ ಇದಾವನ್ರಿ.
ನಾಲ್ಕಲ್ಲ ಐತ್ರಿ ಒಂದು.
ಏನಂತ್ರಿ ವ್ಯಾಪಾರ ಇವಕ್ಕೆ?
1.60 ಹೇಳ್ತೀವಿ.
1,60,000. ಹುಡಾಕೆಲ್ಲ ಖಾತ್ರಿ ಇದಾವ್ರಿ?
ಖಾತ್ರಿ ರೀ.
ರೈತರು?
ಹಾಂ, ರೈತರು.
ಓಕೆ. ಆಯ್ದು ಗೀದ್ ಮಾಡ್ತಾವ್ರಿ?
ಇಲ್ಲ ರೀ.
ಏನಿಲ್ಲ. ಓಕೆ, ಎಷ್ಟು ಬಂದು ಬಿಡ್ತೀರಣ್ಣ?
ಹಾಂ, 1.40 ಬಂದು ಬಿಡ್ತೀನಿ.
1,40,000. ಫೋನ್ ನಂಬರ್ ಹೇಳಿ ಅಣ್ಣ ನಿಮ್ಮದು.
81 05 76 72 66.
81 05 76 72 66. ನಿಮ್ಮ ಹೆಸರು?
ಬಸವಂತಪ್ಪ.
ಯಾವ ರೀ?
ಮಾವ್ರಿ.
ಹಾಂ, ಸಾವಣೂರು ಹತ್ರ ಮಾವೂರು.
ಸವಣೂರ್ ಹತ್ರ ಮಾವ್ರು.
ರೈತರ ಎತ್ತುಗಳು ಖಾತ್ರಿ. ನಮಸ್ಕಾರ. ಭಾರಿ ಅದ ನೋಡ್ರಿ.
ಅಲ್ಲ ಏನದವ್ರಣ್ಣ?
ಕಡೆಯಲ್ಲ.
ಕಡೆ ಅಲ್ಲ ಅದು. ಏನಂತೀರಿ ವ್ಯಾಪಾರ ಅವಕ್ಕೆ?
2.20.
2,20,000. ರೈತರ ಕೊಡೋಕೆಲ್ಲ ಖಾತ್ರಿ ಅದಾವ್ರಿ?
ಹಾಂ
ಆಯ್ತು, ಇದು ಮಾಡ್ತಾರೆ. ಆಯ್ತು.
ಆಯ್ತು ಬೈದೇನಿಲ್ಲ.
ಹಾಂ, ಆಯ್ತು ಪಾಯ್ದು ಏನಿಲ್ಲ ಅಂದ್ ನೋಡ್ರಿ. 2,20,000 ಹೇಳ್ತಾರೆ ಕಡೆಯಲ್ಲು. ಎಷ್ಟು ಬಂದು ಬಿಡಂಗಿದ್ರಿ ಅಣ್ಣ?
ಅಣ್ಣ 1.80 ಬಂದು ಕೊಡ್ತೀವಿ.
ಎಷ್ಟು ಬಂದು ಬಿಡಂಗಿದ್ರಿ? 1,80,000 ಬಂದು ಬಿಡ್ತೀರಿ. ಯಾವರು?
ಹೊನ್ನಾಳಿ.
ಹೊನ್ನಾಳಿ. ಫೋನ್ ನಂಬರ್ ಹೇಳ್ರಿ ಅಣ್ಣ.
9743 400 33
9743 400 337. ನಿಮ್ಮ ಹೆಸರು?
ಶರತ್.
ಶರತ್ ಅವರು. ಸೊ ಒಳ್ಳೆ ಹೈಟ್ ಇದೆ ನೋಡ್ರಿ, ಒಳ್ಳೆ ಮೈಕಟ್ಟಿದ್ದವು. ಸೊ ನೋಡ್ಬೋದು. ಸೊ ಕಾಲ್ಗೆಲ್ಲ ನೀಟ್ ಅದಾವು. ಸೊ ಒಂದೊಳ್ಳೆ ವ್ಯಾಪಾರಗಳಿಂದ ಇರ್ತಾವು, ವಿಚಾರಿಸ್ಬೋದು ನೋಡ್ರಿ. ರೈತರು ಹಲ್ಲ ಏನದಾವ್ರಿ? ಹಾಂ, ಎರಡಲ್ಲು ನಾಲ್ಕಲ್ಲು. ರೈತರು ಯಾವೂರಿಂದ ಬಂದಿರಿ?
ಎಲುಗಿರಿ.
ಹಾಂ, ಎಲ್ಲ ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಎಲುಗಿ. ಒಂದೂರಿ ರೀ.
1.5 ಲಕ್ಷ. ಕೊಡೋಕೆಲ್ಲ ಖಾತ್ರಿ ಅದಾವ್ರಿ?
ಹ್ಞೂ, ಎಲ್ಲ ಖಾತ್ರಿ ಅದಾವ ರೀ.
ಎಷ್ಟು ಬಂದು ಬಿಡಂಗಿದ್ರಿ?
1.35 ರೀ.
1,35,000 ಬಂದು ಬಿಡ್ತಾರಂತೆ. ಸ್ವಲ್ಪ ಚುಕ್ಕೆ ಗಿಕ್ಕೆ ಬಂದಿದೆ. ಫೋನ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ಹೇಳ ನಿನ್ನ ನಿಂದ ಹೇಳ. 96 ರೀ.
96 86 05 71 60.
86 ರೀ. 05 ರೀ. 71 60 ರೀ.
ನಿಮ್ಮ ಹೆಸರು?
ಮಂಜುನಾಥ್ ಸಿಡಿನೂರು ರೀ.
ಮಂಜುನಾಥ್. ಓಕೆ. ಇವೆಲ್ಲ ವ್ಯಾಪಾರ ಆಗಿರೋ ನೋಡ್ರಿ. ಎಲ್ಲ ಬಳ್ಳಾರಿ ಕಡೆ ತೊಗೊಂಡಿರ್ತಾರೆ.
ಬಳ್ಳಾರಿ
ಯಾವ್ರಣ್ಣ?
ನಮ್ದು ಬಳ್ಳಾರಿ ಅಣ್ಣ.
ಬಳ್ಳಾರಿ ತೊಗೊಂಡ್ರಾ?
ಹಾಂ, ತಗೊಂಡು.
ಎಷ್ಟು ಜೋಡಿ ಮುಗಿಸಿದ್ರಿ?
ಏನೇ
ಅರೆ ಸೌಕರ
ಎಷ್ಟು ಜೋಡಿ ತೊಗೊಂಡಿರಿ?
ಕನ್ನಡ ಇಲ್ಲ.
ಕನ್ನಡ ಇಲ್ಲ.
ಎರಡು ಜೋಡಿ ತೊಗೊಂಡಿದ್ದೀವಿ.
ಎರಡು ಜೋಡಿ ತೊಗೊಂಡಿದಾರ ಬಳ್ಳಾರಿ ಅವರು.
ಹಾಂ, ಬಳ್ಳಾರಿ ಅದು.
ಹ್ಞೂ ಹ್ಞೂ. ರೇಟು ಪರವಾಗಿಲ್ಲ, ಪರವಾಗಿಲ್ಲ. ನೀವು ಮಾರ್ತೀರಲ್ಲ ಹೋಗ್ಬಿಟ್ಟು ಮತ್ತೆ ರೈತರಿಗೆ?
ಹಾಂ, ರೈತರು
ಹ್ಞೂ ಹ್ಞೂ ಹ್ಞೂ.
ಅವರು ಹೋಗಿ ಮಾರ್ಕೊಂತಾರೆ ಅಲ್ಲೇ.
ಮಾರೋರು. ಹ್ಞೂ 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 ಹ್ಞೂ.
ಹಾಂ, ಅವರು ಮಾರೋರೆ. ಇವು ಬಂದು ನಿಮ್ಮ ಜೊತೆ.
ನೀವು ಕೊಡ್ಸಿರೋದಾ?
ಹಾಂ, ಹೌದು, ಕೊಡ್ಸೇನಿ.
ನೀವು ಕೊಡ್ಸಿರೋದು.
ಹೌದು.
ಹ್ಞೂ. ಎಷ್ಟು ಇದೆರಡು ಅದು ಒಂದು ಒಂಟಿ ಕೊಡ್ಸಿದ್ರಾ?
ಹಾಂ, ಅದು ಒಂದು ಕೊಡ್ಸೇನಿ ರೀ, ಎರಡು
ಹ್ಞೂ ಹ್ಞೂ ಹ್ಞೂ.
ಎರಡು ಆರಲ್ಲ ನಾಲ್ಕಲ್ಲ.
ಆರಲ್ಲಿ ನಾಲ್ಕಲ್ಲ. ಹ್ಞೂ, ಭಾರಿ ಸೈಜ್ ಅದು. ರೇಟ್ ಕೇಳ್ಬೋದು, ಆದರೆ ಯಾಕೆ ಸುಮ್ಮನೆ ಸಮಸ್ಯೆ ಆಗುತ್ತೆ. ಮತ್ತು ಇವರು ಅಲ್ಲೂ ಮಾರ್ತಾರೆ ಯಾಕೆ, ಸೊ ಹಾಗೆ ಹೀಗೆ ಅಂತಂದು ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ರೇಟ್ ಕೇಳೋಕೆ ಹೋಗಲ್ಲ. ವ್ಯಾಪಾರ ಆಗಿರೋವನ್ನ, ವ್ಯಾಪಾರ ಆಗಲಿಲ್ಲ ಅಂದರೆ ರೇಟ್ ಕೇಳ್ತಿದ್ದೆ. ಸೊ ಪರವಾಗಿಲ್ಲ.
ಇವತ್ತು ವ್ಯಾಪಾರ ಇಲ್ಲ ನೋಡ್ರಿ. ವ್ಯಾಪಾರ ಇದ್ದಿದ್ರೆ ಇದೆಲ್ಲ ಗೋಡಂಬಿ ಇದೆಯಲ್ಲ, ಗೋಡಂಬಿ ಫುಲ್ ಇಷ್ಟೊತ್ತಿಗೆ ಒಂದು ಅರ್ಧ ಭಾಗ ಗೋಡಂಬಿ ಫುಲ್ ಆಗಿರೋದು, ವ್ಯಾಪಾರ ಮುಗ್ಸ್ಕೊಂಬಿಟ್ರರು. ಸೊ ಗೋಡಂಬಿ ಖಾಲಿ ಇದೆ ನೋಡ್ರಿ. ಖಾಲಿ ಇದೆ ಅಂದರೆ ವ್ಯಾಪಾರ ಇಲ್ಲ ಇವತ್ತು. ಸೊ ಅದಕ್ಕೆ ನೋಡಿ ಗೋಡಂಬಿ ಎಲ್ಲ ಖಾಲಿ ಇದೆ. ಜಾತ್ರೆ ಎಲ್ಲ ಇದಾವಲ್ಲ, ಸೊ ಅದಕ್ಕೋಸ್ಕರ ವ್ಯಾಪಾರ ಒವೇಟು ಕಡಿಮೆ ಐತಿ. ಎತ್ತುಗಳು ಬಂದವು, ಆದರೆ ವ್ಯಾಪಾರ ಇಲ್ಲ. ಇಲ್ಲಾಂದ್ರೆ ಗೋಡಂಬಿ ಎಲ್ಲ ಫುಲ್ ಆಗಿರೋದು ಇಷ್ಟೊತ್ತಿಗೆ. ನೋಡ್ರಿ, ಅಲ್ಲೊಂದು ಎರಡು ಜೊತೆ, ಇಲ್ಲೊಂದು ಎರಡು ಜೊತೆ ಅಷ್ಟೇ ಇದಾವು. ಯಾವ್ರು ಅಣ್ಣವರು? ಯಾವರು?
ನಮ್ದು ಬಳ್ಳಾರಿ ಸಕ್ಕರೆ.
ಹಾಂ, ಬಳ್ಳಾರಿ. ಮುಗಿದ್ವಾ?
ಹಾಂ, ಮುಗಿದು.
ಮುಗಿದು. ರೈತರು?
ಹಾಂ, ರೈತರು.
ರೈತರು. ಪರವಾಗಿಲ್ಲ ರೇಟಾ?
ಹಾಂ.
ಓಕೆ. ಕಡೆಯಲ್ಲ?
ಹಾಂ, ಕಡೆಯಲ್ಲ.
ಕಡೆಯಲ್ಲ. ಬಳ್ಳಾರಿ ಹತ್ರ ಎಲ್ಲಿ?
ಬಳ್ಳಾರಿ ಹತ್ರ ಆಲೂರು.
ಆಲೂರು.
ಹಾಂ.
Okay, super. ಹ್ಞೂ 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 ಇವು ಯಾರು?
ಇವ ಒಂದು.
ಅಲ್ಲ ಅಲ್ಲ, ಯಾರು ನಿಮ್ಮವ?
ಹಾಂ, ನಮಗೂ ನಮ್ಮ ಬಳ್ಳಾರಿ.
ಹಾಂ, ಬಳ್ಳಾರಿ ಅವ್ರು. ಓಕೆ, ಅಲ್ಲ ಗ್ರೂಪ್. ಸೊ ಆಲ್ಮೋಸ್ಟ್ ಎಲ್ಲ ಬಳ್ಳಾರಿ ವ್ಯಾಪಾರ ಆಗಿರೋವು. ಸೊ ನಮ್ಮ ಲೋಕಲ್ ಸೈಡ್ ಜನ ಸ್ವಲ್ಪ ಕಡಿಮೆ ನೋಡ್ರಿ ತೊಗೊಳೋದು ಈಗ, ಎಲ್ಲ ಬಳ್ಳಾರಿ ಜಾಸ್ತಿ. ಪರವಾಗಿಲ್ಲ ರೇಟಾ? ಒಳ್ಳೆ ರೇಟ್ ಆಗ್ಯಾವ.
ಹಾಂ, ರೇಟ್.
ರೇಟ್ ಪರವಾಗಿಲ್ಲ.
ಹಾಂ.
ಓಕೆ. ಈಗ ತೊಗೊಂಡು ಎಷ್ಟು ಗಂಟೆ ಮುಟ್ತೀರಿ ಹೋಗಿ? ಇವತ್ತು ಎಷ್ಟು ಗಂಟೆ ಬಿಡ್ತೀರಿ ಇಲ್ಲಿಂದ?
ನಮ್ಮ 1 ಗಂಟೆ ಬಿಡ್ತೀನಿ.
1 ಗಂಟೆ ಬಿಟ್ಟರೆ ಎಷ್ಟು ಗಂಟೆ ಮುಟ್ತೀರಿ?
ಅಲ್ಲಿ ರಾತ್ರಿ 8 12 ಗಂಟೆಗೆ ಮುಟ್ತೀನಿ.
8 12 ಗಂಟೆ ಆಗುತ್ತೆ ರಾತ್ರಿ.
ಹಾಂ, 12 ಗಂಟೆ ಹೋಗ್ತದೆ.
ಹಾಂ ಹಾಂ, 1 ಗಂಟೆ ಬಿಟ್ಟರೆ 12 ಗಂಟೆ ಆಗುತ್ತೆ.
ಹಾಂ, 12 ಗಂಟೆ.
ಮಧ್ಯದಲ್ಲಿ ಏನು ಸಮಸ್ಯೆ ಆಗಲ್ಲ?
ಹಾಂ, ಸಮಸ್ಯೆ ಆಗಲ್ಲ. ಈಗ ಪೊಲೀಸರು ಹಿಡ್ಕೊಂತಾರ.
ಅದೇನು ಚೀಟಿ ತಗೊಂಡು ಹೋಗಿರ್ತಲ್ಲ, ಚೀಟಿ ಇಸ್ಕೊಂಡು ಹೋಗ್ತೀರ, ಏನಾಗಲ್ಲ.
ಹಾಂ, ಚೀಟಿ ರಾಬಿಸ್ಕೊಂತಾನೆ. ಚೀಟಿ ರಾಬಿಸ್ಕೊಂತಾನೆ, ಏನಾಗೋದಿಲ್ಲ. ಇಲ್ಲ, ರೈತರು ತಗೋಣ ಸರ್, ನಮ್ಮ ತಗ ಕಾಟಾಗ ಅಲ್ಲಿ ಮಾರಕ ನಮ್ಮ ಮನೆಗೆ ಹೇಳ್ತೀನಿ.
ಹಾಂ, ಮಾರಕ್ಕೆ. ಹಾಂ ಹಾಂ, ಏನಾಗಿದೆ ರೈತರು?
ಸರ್ ಆಯ್ತಪ್ಪ ಅಂದು ಒಂದು 200-300 ಇಸ್ಕೊಂಡು ಹೋಗ್ತೀನಿ.
ಹೌದಾ, ಸೂಪರ್.
ಸರ್, ಆಯ್ತು ಸರ್.
ರೇಟ್ ಪರವಾಗಿಲ್ಲ.
ಹಾಂ, ಬರೋದು.
ಎರಡಲ್ಲು ನಾಲ್ಕಲ್ಲು ಕರುಗಳು. ಏನು ಹೇಳ್ತೀರ ಅಪರೂಪಕ್ಕೆ?
ಅವು ಕೊಂಡು 15 ಆಟೋ.
1,15,000, ಎರಡಲ್ಲು ನಾಲ್ಕಲ್ಲು.
ಹ್ಞೂ.
ಊಡಕ್ಕೆಲ್ಲ ಸಾಗದವ್ರಿ?
ಹ್ಞೂ, ಸಾಗರ.
ಓಕೆ, ಎಷ್ಟು ಬಂದು ಬಿಡ್ತೀರಿ ಇವು?
ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಐದರ ಮ್ಯಾಲೆ ಬಂದು.
1,05,000 ಮೇಲೆ ಬಿಡ್ತಾರಂತ ನೋಡ್ರಿ. ಹಿಂಗದವು. ಒಂದೇ ಜೋಡಿನಾ?
ಇದು ಒಂದು ಐದು ಒಂಟೆ.
ಒಂಟಿ ಐತಾ? ಇದು ಒಂದು ಒಂಟಿ ಐತೆ ನೋಡ್ರಿ ಅವ್ರದ್ದು. ಇದು ಎಡಕ ಬಲಕ್ರಿ?
ಎರಡು ಕಡೆಗೆ ಬರ್ತದೆ.
ಎರಡು ಕಡೆ. ಹಲ್ಲಾಗೇನೈತ್ರಿ?
ಅಲ್ಲ, ನಾಲ್ಕಲ್ಲ ಐತಿ.
ನಾಲ್ಕಲ್ಲ. ಏನು ವ್ಯಾಪಾರ ಇದಕ್ಕೆ?
ಅದಕ್ಕೆ 55 ಐತಿ.
55,000. ಕೊಡೋದು?
ಸ್ವಲ್ಪ ಹೆಚ್ಚು ಕಮ್ಮಿ 48ರ ಮ್ಯಾಲೆ ಬಂದು.
48ರ ಮೇಲೆ ಬಂದು ಬಿಡ್ತೀರಿ. ಫೋನ್ ನಂಬರ್ ಹೇಳ್ರಿ.
63 61.
63 61 99 08 78.
99. 08. 78. ವೀರಪ್ಪ ಬೂದಿಯಾಳ.
ಈರಪ್ಪ ಬೂದ್ಯಾಳ, ಕಾಕೋಳ.
ಹ್ಞೂ.
ನಿನ್ ತೆಜ್ಜಿ ಮೇಲೆ ಹೊಳಸ್ಬೇಡ ಎತ್ತ ಹಿಂಬತ್ತಾಗ ಹೊಳಸು.
ಕೊಟ್ರ ಶಕಣ್ಣವ್ರೆ?